ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಒಂದು ಸೂಪರ್ ಟೇಸ್ಟಿ ಆದಂಥ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಆದಂಥ ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಒಂದು ಚೌಳಿಕಾಯಿ ಪಲ್ಯ ಮಾಡಿ ತೋರಿಸ್ತಾನೆ ನೋಡ್ರಿ. ಚೌಳಿಕಾಯಿ ನಾವು ಉತ್ತರ ಕರ್ನಾಟಕದಾಗ ಚೌಳಿಕಾಯಿ ಅಂತೇವಿ, ಮೈಸೂರು ಬೆಂಗಳೂರು ಸೈಡೆಲ್ಲ ಗೋರೆಕಾಯಿ ಅಂತಾರೆ, ನಿಮಗೆ ಗೊತ್ತಿರ್ಬೇಕು ನೋಡ್ರಿ. ಇವನ್ನ ಸ್ವಚ್ಛಗೆ ತೊಳೆದು ಸೋಸಿ ಇಟ್ಕೊಂಡೇನಿ. ಈಗ ಒಂದು ಬಾಳಿಗೆ ಇಟ್ಟೇನಿ, ದಪ್ಪ ತಳದ ಬಾಳಿಗೆ ಇಟ್ಟೇನಿ. ಅದಕ್ಕೂ ಮುಂಚೆ ಇದಕ್ಕೆ ತಯಾರಿ ಮಾಡ್ಕೋಬೇಕಲ್ರಿ. ಬಿಳಿ ಎಳ್ಳು, ಗುರೆಳ್ಳು, ಶೇಂಗಾ. ನೋಡಿರಿ ಶೇಂಗಾ ಕಾಳು ಒಂದು ಅರ್ಧ ಬೌಲ್ ಶೇಂಗಾ ಕಾಳು ತೊಗೊಂಡೇನಿ. ಮೀಡಿಯಮ್ ಉರಿ ಇಟ್ಕೊಂಡು ಕೈಯಾಡಿಸ್ತಾ ಹದವಾಗಿ ಹುರಿದಿಟ್ಕೊಳ್ಳೋಣ. ಅಂದ್ರೆ ಪಲ್ಯ ಪುಡಿ ಅಂತೇವೆ ನಾವು, ಪಲ್ಯ ಪುಡಿ, ಪಲ್ಯಗಳಿಗೆ ಹಾಕಂಥ ಪುಡಿ ಇದು. ರೆಡಿ ಮಾಡ್ಕೊತಾನೆ, ಖಾಲಿಯಾಗಿತ್ತು ಮನೆಯೊಳಗೆ. ಈಗ ಮಾಡುವಂಥ ಪುಡಿ ಒಂದು ನಾಲ್ಕು ಪಲ್ಯಕ್ಕೆ ಆಗ್ತದೆ ನೋಡಿರಿ, ಅಷ್ಟೊಂದು ಮಾಡಿಟ್ಕೋತೇನೆ ನಾನು. ಒಂದು ಎರಡು ಮೂರು ಸ್ಪೂನ್ ಹಾಕಿದ್ರೆ ಸಾಕು ಪಲ್ಯಕ್ಕೆ. ಶೇಂಗಾ ಕಾಳು ಸಣ್ಣ ಬೌಲೆ ಒಂದು ಬೌಲ್ ಶೇಂಗಾ ಕಾಳು, ಇವನ್ನ ಚೆಂದಾಗಿ ಹದವಾಗಿ ಹುರ್ಕೊಳೋಣ ನೋಡಿರಿ. ಇವನ್ನೊಂದು ಪ್ಲೇಟಿಗೆ ಸೈಡ್ಗಿಡೋಣ. ಈಗ ಉರಿ ಸಣ್ಣ ಉರಿ ಮಾಡಿಕೊಂಡು ಗುರೆಳ್ಳು ಹುರ್ಕೊಳೋಣ. ಒಂದು ಅರ್ಧ ಬೌಲ್ ಗುರೆಳ್ಳು, ಎಲ್ಲ ಸಮ ಪ್ರಾಣ ಪ್ರಮಾಣದಾಗ ತೊಗೊಂಡೇನಿ. ಅರ್ಧ ಬೌಲ್ ಶೇಂಗಾ ಕಾಳು, ಅರ್ಧ ಬೌಲು ಗುರೆಳ್ಳು, ಅರ್ಧ ಬೌಲು ಬಿಳಿ ಎಳ್ಳು. ಕೆಲವೊಮ್ಮೆ ಒಣ ಕೊಬ್ಬರಿನೂ ಹಾಕ್ತೇವೆ ನಾವು ಇದ್ರಾಗ. ಇವತ್ತು ಇವು ಮೂರೇ ಪದಾರ್ಥ ಮಾಡತ್ತೀನಿ. ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಬೇಕು. ಇವನ್ನ ಚಟಪಟ ಚಟಪಟ ಅಂತ ಸಿಡಿತಾವು, ಅಲ್ಲಿವರೆಗೆ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ಸೈಡಿಗೆ ಇಟ್ಕೊಳೋಣ. ಸ್ವಲ್ಪ ಆರಬೇಕು ಇವು. ಇವಾಗ ನೋಡಿರಿ ಬಿಳಿ ಎಳ್ಳು, ಅವನ್ನೂ ಕೂಡ ಅರ್ಧ ಬೌಲ್ ತೊಗೊಂಡೇನಿ. ಇದೆಲ್ಲ ಹಾಕೋದ್ರಿಂದ ಪಲ್ಯ ಡಬಲ್ ರುಚಿ ಆಕ್ಕತಿ, ಒಳ್ಳೆ ಟೇಸ್ಟ್ ಕೊಡ್ತತಿ ಬಿಳಿ ಎಳ್ಳು. ಇವನ್ನೂ ಕೂಡ ಫ್ರೈ ಮಾಡ್ಕೊಳೋಣ. ನಮ್ಮ ಉತ್ತರ ಕರ್ನಾಟಕದಾಗ ಈ ಪುಡಿ ಇಲ್ದ ಪಲ್ಯ ಮಾಡಲ್ರಿ, ಬೇಕೇ ಬೇಕು. ಇಲ್ಲ ಅಂದ್ರೆ ಈ ಥರ ನೋಡಿರಿ ಆಗ ರೆಡಿ ಮಾಡಿಕೊಂಡು ಹಾಕ್ಯಾರು ಮಾಡ್ತೀವಿ, ಇಲ್ಲ ಅಂದ್ರೆ ಅದು ಸರಿಯಾಗಲ್ಲ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಹೇಳಿ ಮಾಡಿಸ್ತಂಥ ಪಲ್ಯ ನೋಡಿರಿ. ಈ ಪಲ್ಯ ಒಂದಿದ್ರೆ ಇದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದ್ರೆ ಎರಡು ರೊಟ್ಟಿ ತಿಂದವ್ರು ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ. ಉತ್ತರ ಕರ್ನಾಟಕದಾಗ ಊಟನೇ ರೊಟ್ಟಿ ಊಟ ಅವ್ರಿಗೆ. ರೊಟ್ಟಿ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ, ಒಂದು ದಿನವೂ ನಡೆಯಲ್ರಿ. ಪ್ರತಿದಿನ ರೊಟ್ಟಿ ಮಾಡಬೇಕು.
ನೋಡಿರಿ, ಇವಾಗ ಮೂರೂ ಹುರಿದಿದ್ದಾತು, ಸ್ವಲ್ಪ ಆರ್ಲೆವು. ಈಗ ಚೌಳಿಕಾಯಿ ಹುರ್ಕೊಳ್ಳೋಣ. ಇವು ಅರ್ಧ ಕೆ ಜಿ ಚೌಳಿಕಾಯಿ ತೊಗೊಂಡೇನೆ ನಾನು. ಎರಡು ಬ್ಯಾಚ್ನಾಗ ಹುರಿತೀನಿ. ಫಸ್ಟ್ ಒಂದು ಸಲ ಹುರಿದು ನಿಮಗೆ ತೋರಿಸ್ತೀನಿ. ಅವು ಎಲ್ಲ ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ ಹೋಗ್ಬೇಕು, ಮೇಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ ಬರಬೇಕು. ಅಲ್ಲಿವರೆಗೆ ಇವನ್ನ ಹುರಿದ್ರೆ ಮಾತ್ರ ಪಲ್ಯ ಟೇಸ್ಟಿಯಾಗಿ ಬರೋದು. ಅರ್ಧಂಬರ್ಧ ಹುರಿಬಾರ್ದು, ಚೆನ್ನಾಗಿ ಹುರಿಬೇಕು ಇವನು. ಕೆಲವರು ಕುಕ್ಕರ್ನಾಗ ಕುದಿಸಿ ನೀರು ಬಸ್ತು ಮಾಡ್ತಾರೆ, ನಮಗೆ ಅದು ರೂಢಿ ಇಲ್ಲ. ನಾವು ಮಾಡೋದು ಹೀಗೆ ಹುರಿದ ಮಾಡೋದು. ನಾವು ಹುರಿದು ಮಾಡ್ರೆ ರುಚಿ ಭಾಳ ಚೆನ್ನಾಗಿರ್ತತಿ. ನೀವು ಯಾವ ಥರ ಮಾಡ್ತೀರಿ ಇದೇ ಥರ ಮಾಡ್ಕೊಂಡು ತಿನ್ನಿರಿ, ರುಚಿ ನೋಡಿರಿ ಭಾಳ ಸೂಪರಾಗಿರ್ತತಿ. ನೋಡಿರಿ, ಸ್ವಲ್ಪ ಹೊತ್ತು ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸಿ ಆನಂತರ ಆಯಿಲ್ ಹಾಕಬೇಕು. ನೀರು ಇರ್ತತಲ್ಲ, ನೀರೆಲ್ಲ ಹೋಗಬೇಕು. ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡೋಣ. ಈ ಸೈಡ್ ನೋಡಿರಿ, ಈಗ ಇವು ಬಿಳಿ ಎಳ್ಳು ಗೋರಿ ಎಳ್ಳು ಆರ್ಯಾವು ಸಣ್ಣ ಜಾರಿಗೆ ಹಾಕ್ಕೊಂಡು ಅದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಂಬರೋಣ. ನೋಡಿರಿ, ಈ ಥರ ಇದನ್ನು ಈ ಪ್ಲೇಟಿಗೆ ತೆಗೆದು ಬಿಡೋಣ. ಈಗ ಶೇಂಗಾ ಇದ್ರೊಳಗೆ ಕೂಡಿಸ್ಬಾರ್ದು, ಸಪ್ರೇಟ್ ಗ್ರೈಂಡ್ ಮಾಡ್ತಾನೆ ನಾನು ಶೇಂಗಾನ. ಬಿಳಿ ಎಳ್ಳು ಗುರೆಳ್ಳು ಪುಡಿ ಮಾಡಿದೆ, ಈಗ ಶೇಂಗಾ ಪುಡಿ ಮಾಡೋಣ. ಈಗ ಮಾಡಿದಂಥ ಪುಡಿ ಒಂದು ನಾಲ್ಕು ಪಲ್ಯಕ್ಕೆ ಬರ್ತದೆ ನೋಡಿರಿ, ಅಷ್ಟೊಂದು. ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಹಾಕ್ಯಾರ ಸಾಕು, ಹಾಕ್ಲಿಲ್ದ ಮಾಡ್ರೆ ರುಚಿ ಆಗಲ್ಲ. ನೋಡಿರಿ, ಶೇಂಗಾನು ಪೌಡ್ರ್ ಆಯ್ತು. ಈಗ ಮಿಕ್ಸ್ ಮಾಡಿಬಿಡೋಣ ಎಲ್ಲನೂ, ಇದ್ರಾಗ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಂಡು ಈಗ ಚೌಳಿಕಾಯಿ ತೋರಿಸ್ತಾನೆ ನಿಮ್ಗೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಇದನ್ನ. ಈಗ ನೋಡಿರಿ, ಚೌಳಿಕಾಯಿ ಹುರಿಯಾಕತ್ತಿದ್ನಲ್ಲ, ಫುಲ್ ಈ ಥರ ಹುರಿಬೇಕ್ರಿ ಅದು. ಸೈಡಿಗೆ ಇಡೋಣ ಎತ್ತಿ. ನೋಡಿರಿ, ಎಷ್ಟು ಚೆನ್ನಾಗಿ ಹುರಿದವು. ಇವಾಗ ಒಗ್ಗರಣೆ ಹಾಕೋಣ ಪಲ್ಯಕ್ಕೆ. ಒಗ್ಗರಣೆ ಹಾಕಿ ಬೇಯಿಸ್ಬಿಡೋಣ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೋಣ, ಈರುಳ್ಳಿ ಟೊಮೆಟೊ ಹಾಕೋಣ. ಈ ಚೌಳಿಕಾಯಿ ಪಲ್ಯಕ್ಕೆ ಸಾಸಿವೆ ಜೀರಿಗೆ ಹಾಕಲ್ರಿ, ಹಾಕೋದು ಬೇಡ, ಹಾಕಬಾರ್ದು. ನೋಡಿರಿ, ಈರುಳ್ಳಿ ಟೊಮೆಟೊ ಡೈರೆಕ್ಟ್ ಹಾಕಿ ಚೆಂದಾಗಿ ಬೇಯಿಸೋಣ. ಇದು ಚಲೋ ಹಸಿ ಸ್ಮೆಲ್ ಹೋಗ್ಬೇಕು, ಫ್ರೈ ಆಗ್ಬೇಕು, ಎಣ್ಣೆಯೊಳಗೆ ಚೆಂದಾಗಿ ಬೇಯಬೇಕು.
ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು. ಇವಾಗ ನೋಡಿರಿ ರೆಡಿ ಆಯ್ತು ನಮ್ಮದು ಒಗ್ಗರಣೆ. ಈ ಥರ ಬೇಯ್ಬೇಕು ರೀ. ಇಷ್ಟು ಬೆಂದಿಂದ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದನ್ನು ಕೂಡ ನಾವು ಎಂಟು ದಿನಕ್ಕಾಗಷ್ಟು ಮಾಡಿಟ್ಕೊಂಡಿರ್ತೇವೆ. ನಿಮಗೆ ಹಿಂದಕ್ಕೆ ಮಾಡಿನೂ ತೋರ್ಸೀನಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹೆಂಗೆ ಮಾಡ್ಬೇಕಂತ. ಹಸಿಮೆಣ್ಸಿನ್ಕಾಯಿ ತೊಗೋಬೇಕು ಒಂದು ಹಿಡಿ, ಕರಿಬೇವು ಕೊತ್ತಂಬರಿ ತೊಗೋಬೇಕು, ಜೀರಿಗೆ ತೊಗೋಬೇಕು, ಬೆಳ್ಳುಳ್ಳಿ ತೊಗೋಬೇಕು, ಸ್ವಲ್ಪ ಶುಂಠಿ ಉಪ್ಪು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಂಬಿಟ್ರೆ ಮುಗೀತ್ರಿ. ಪಲ್ಯ ಒಳಗೆ ಒಗ್ಗರಣೆಯಾಗ ಹಾಕಬೇಕು, ಮತ್ತು ಪಲ್ಯ ರೆಡಿ ಆಗೋ ಮುಂದೆ ಹಾಕುವಂಗಿಲ್ಲ. ಇದು ಎಣ್ಣೆಯೊಳಗೆ ಫ್ರೈ ಮಾಡಬೇಕು, ಯಾಕಂದ್ರೆ ಹಸಿದ ರುಬ್ಬಿಟ್ಟಿರ್ತೇವಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂತೇವಿ. ಎಲ್ಲ ತರಕಾರಿಗೂ ಇದನ್ನು ಹಾಕಿ ಮಾಡೋದು ನಾವು. ಇದ್ರ ಟೇಸ್ಟು ಸೂಪರಾಗಿ ಬರ್ತೈತಿ. ಇವಾಗ ಹುರಿದಿಟ್ಕೊಂಡಂಥ ಚೌಳಿಕಾಯಿ ಹಾಕೋನು. ನಮ್ಮ ಉತ್ತರ ಕರ್ನಾಟಕದ ಮಾಡೋ ಪಲ್ಯಗಳಿಗೆ ಪಲ್ಯ ಪುಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನೋಡಿರಿ ಟೇಸ್ಟ್ ಕೊಡೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು, ಅರ್ಶಿಣ ಪುಡಿ ಹಾಕೋನು, ಚಲೋತ್ನಾಗ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡಿ ಹಾಕಕ್ಕೆ ನನಗೂ ಸ್ಫೂರ್ತಿ.
ನೋಡ್ರಿ, ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಕೈ ಆಡಿಸ್ತಾ ಇರೋನು.
ಆ ನಂತರ ಒಂದು ಲೋಟ ನೀರು ಹಾಕಿ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ಸಾಕು, ರೆಡಿ ಆಕತ್ತೆ ನಮ್ಮ ಪಲ್ಯ. ಇವಾಗ ಮೀಡಿಯಮ್ ಉರಿ ಇಟ್ಕೊಂಡು ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕೋಣ. ಇನ್ನೊಮ್ಮೆ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಬಿಡೋಣ. ಒಂದು ಐದು ನಿಮಿಷದಾಗ ರೆಡಿ ಆಕತ್ತೆ ನೋಡಿರಿ. ಯಾಕಂದ್ರೆ ಫ್ರೈ ಮಾಡ್ಯಾವಲ್ಲ ಚೌಳಿಕಾಯಿನ. ಸೂಪರ್ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಕತಿ. ಇದ್ರ ಜೊತೆಗೆ ನಾವು ಜೋಳದ ರೊಟ್ಟಿ ಮಾಡ್ತೇವೆ ರೀ. ಜೋಳದ ರೊಟ್ಟಿ ಮಾಡಿ ತಿಂತೇವೆ. ಈಗ ಫೈನಲ್ಲಾಗಿ ನೋಡಿರಿ ಪಲ್ಯ ಪೂರ್ತಿ ಕುದ್ದಿರ್ತದಲ್ಲ, ಆನಂತರ ಈ ಪುಡಿ ಹಾಕ್ಬೇಕು. ಯಾಕಂದ್ರೆ ಶೇಂಗಾ ಇದು ತಳ ಹಿಡಿತೈತಿ ಜಲ್ದಿ. ಒಂದು ಮೂರು ಸ್ಪೂನ್ ಸಣ್ಣ ಸ್ಪೂನ್ಲೆ ಹಾಕಿ ಚೆಂದಾಗಿ ಮಿಕ್ಸ್ ಕೊಟ್ಬಿಡ್ಬೇಕು.
ಇಲ್ಲಿ ಕರಿಬೇವು ಕೊತ್ತಂಬರಿ ಹಾಕಿಲ್ಲ ನಾನು, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನಾಗ ಸಾಕಷ್ಟು ಕರಿಬೇವು ಕೊತ್ತಂಬರಿ ಹಾಕೇ ಮಾಡಿರ್ತೀವಿ, ಅದಕ್ಕೆ ಹಾಕಿಲ್ಲ. ನೋಡಿರಿ ಈಗ ಮೂರು ಚಮಚೆ ಈ ಪಲ್ಯ ಪುಡಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಪಲ್ಯ ರೆಡಿ ಆಯ್ತು ನೋಡಿರಿ. ಒಂದು ಬಾಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಇದೇ ಥರ ಆಗ್ಬೇಕು ಪಲ್ಯ, ಕುದಿಯೋ ಮಟ್ಟಿಗೆ ನೀರು ಹಾಕಬೇಕು. ಇದ್ರ ಜೊತೆಗೆ ಮೊಸರು ಹಚ್ಕೊಂಡು ರೊಟ್ಟಿ ತಿಂತೇವ್ರಿ ನಾವು. ಒಂದು ಬಾಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಗ್ಯಾಸ್ ಆಫ್ ಮಾಡಿಬಿಟ್ಟೇನಿ. ಈಗ ಬಾಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ ರೀ. ಏನು ಚೆನ್ನಾಗಿ ಬಂದತ್ ನೋಡಿರಿ, ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತತಿ. ಈ ಥರ ಪಲ್ಯ ರೆಡಿ ಆದ ತಕ್ಷಣ ಘಮ ಘಮ ಅಂತತಿ, ಒಳ್ಳೆ ಟೇಸ್ಟಾಗಿರ್ತತಿ. ಪಟ್ನ ಜೋಳದ ರೊಟ್ಟಿ ಬೇಕಿದ್ರ ಜೊತೆಗೆ ತಿನ್ನಕ್ಕೆ ಅನಿಸ್ತತಿ ನೋಡಿರಿ. ಇಲ್ಲಿ ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.